ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಸೊ ಎಸ್, ಇವತ್ತು ನಮ್ಮ ಪಾಪುದು ಹುಟ್ಟು ಕೂದಲು ತೆಗೆಸ್ತಾ ಇದ್ದೀವಿ. ಅಂದರೆ ಮೊದಲನೇ ಮುಡಿ ಕೊಡ್ತಾ ಇದ್ದೀವಿ. ಸೊ ಸಮರ್ಥ್ ಮನೆ ದೇವರಿಗೆ. ಸೊ ಅಲ್ಲಿಗೆ ಹೋಗೋಕ್ಕೆಲ್ಲ ರೆಡಿ ಆಗ್ತಾಯಿದೆ. ಅಂದರೆ ಪುಳಿಯೋಗರೆ ಮಾಡಿದರು ಅಮ್ಮ. ಸೊ ಅದನ್ನು ನಾನು ಕಲಸಿ ಎಲ್ಲರಿಗೂ ಬೆಳಗ್ಗೆ ತಿಂಡಿ ಕೊಡ್ತಾಯಿದ್ದೆ. ಮತ್ತು ಹೂವಿಷ್ಕ ನಮ್ಮ ಅತ್ತೆ ಜೊತೆನೇ ಯಡಿಯೂರಿಂದ ಬಂದ್ವಲ್ವ, ಅದಾದ ನೆಕ್ಸ್ಟ್ ಡೇ ನಮ್ಮ ಅತ್ತೆ ಜೊತೆ ಊರಿಗೆ ಹೋಗಿದ್ದಾಳೆ. ಸೊ ನೋಡಬೇಕು ಅವಳು ಹೇಗಿದ್ದಾಳೆ ಅಂತ. ಅಂದರೆ ಫಸ್ಟ್ time ನಾನು ಸಮರ್ಥ್ ಇಬ್ಬರು ಇಲ್ದಲೇ ಇದ್ದಾಳೆ. ಸೊ 1.5 ಡೇಸ್ ಆಯಿತು ಅವಳನ್ನು ಬಿಟ್ಟು. ಎಕ್ಸೈಟೆಡ್ ಆಗಿದ್ದೀನಿ ಅವಳನ್ನ ಮೀಟ್ ಮಾಡೋಕ್ಕೆ. ಒಂದು ಸತಿನೂ ಬಿಟ್ಟಿಲ್ಲ, ಫಸ್ಟ್ time ಇದು ಬಿಟ್ಟಿರೋದು ಅವಳನ್ನ.
ತಂಗಿ ಮೇಲೆ ತಂಗಿ ಅಮ್ಮ
ಹಾಂ, ತಂಗಿ ಅಮ್ಮ ಎಲ್ಲಿ ಬಿಟ್ಟು ಬಂದೆ?
ಯಾಕೆ?
ನೀನು ಬೇಕು ಅಂತ, ಹೂವಿಷ್ಕನ್ ಬೇಕು ಅಂತ.
ನಾನೇ ಮಾಡಿಲ್ವಲ್ಲ ಇನ್ನು.
ಹಾಂ, ಪಾಪ ಬೇಕು.
ಪಾಪ ಹಿಂದೆಗಡೆ ಪಾಚಿ ಮಾಡ.
ಏನು
ಹಿಂದಕ್ಕೆ ಹಿಂದಕ್ಕೆ.
ಹಾಂ, ಬಾ, ಅವರೇ ಬರ್ತಾರೆ, ಬಾ, ಬಾರೋ
ತಂಗಮ್ಮನ್ ನೋಡಕ್ಕದು ಅಯ್ಯೋ ಅಯ್ಯೋ
ಬಾರೋ.
ಅದ್ನಗದ.
ಎಲ್ಲಿ
ಅಯ್ಯೋ ಅಯ್ಯೋ ಅಯ್ಯೋ.
ತಂಗಮ್ಮ ಅಯ್ಯೋ ಅಯ್ಯೋ ಮುಗಿಸ್ಕಿನ ಎಲ್ಲಿಂದ ಸುಬ್ಬಿಕು ಹೇಳು.
ನೋಡಿ, ತಂಗಿ ಪಾಪ ತಂಗಿ ಪಾಪ ಅಂತ ಎಷ್ಟು ಎಕ್ಸೈಟೆಡ್ ಆಗಿದ್ದಾಳೆ, ತುಂಬ ಖುಷಿ ಪಡ್ತಾ ಇದ್ದಾಳೆ ಹೂವಿಷ್ಕ. ಅವಳಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ ಅದನ್ನು. ಆ ಲೆವೆಲಲ್ಲಿ ಅವಳು ಫುಲ್ ಹ್ಯಾಪಿ ಆಗಿದ್ದಾಳೆ. ನಾನು ಅಷ್ಟೇ ತುಂಬ ಹ್ಯಾಪಿ ಆಗಿದ್ದೀನಿ ಅವಳನ್ನ ನೋಡಿ. ಸೊ ಎಲ್ಲ ರೆಡಿ ಮಾಡ್ಕೋತಾಯಿದ್ರು ಅತ್ತೆ. ನಾವು ಅದಷ್ಟೇ ಊರಿಂದ ಬರ್ತಾ ಹೂವು ಹಣ್ಣು ಕಾಯಿ ಎಲ್ಲ ತೊಗೊಂಡು ಬಂದು ಅವನ್ನೆಲ್ಲ ಅಂದರೆ ರುದ್ರಪ್ಪಂಗೆ ಮತ್ತು ಆಂಜನೇಯ ಸ್ವಾಮಿಗೆ ಮತ್ತು ಬಸವಣ್ಣಂಗೆ ಅಂತ ಹೇಳಿ ಡಿವೈಡ್ ಮಾಡಿ ಎತ್ತಿಟ್ಕೋತಾ ಇದ್ವಿ ಎಲ್ಲನೂ. ಸೊ ನೋಡಿ ಎಷ್ಟು ಖುಷಿಯಾಗಿದ್ದಾಳೆ ಹೂವಿಷ್ಕ ಅಂದರೆ ಹೇಳೋಕ್ಕಾಗ್ತಾಯಿಲ್ಲ, ಅಷ್ಟು ಹ್ಯಾಪಿಯಾಗಿದ್ದಾಳೆ ಅವಳು. ತಂಗಿ ಪಾಪುನ ಮೀಟ್ ಮಾಡಿ ಆಮೇಲೆ ನಿನ್ನ ಕೂದಲು ಹೋಗುತ್ತೆ ಗೊತ್ತಾ, ನಿನ್ನ ಕೂದಲು ಹೋಗುತ್ತೆ ಇವಾಗ, ಕೂದಲು ಕೂದಲು ಅಂತ ಬೇರೆ ಹೇಳ್ತಾ ಇದ್ಲು ಅವಳಿಗೆ. ಸಮರ್ಥ್ ಮನೆ ದೇವರು ಊರಲ್ಲೇ ಇದೆ, ಸಮರ್ಥ್ ಊರಲ್ಲೇ ಇದೆ. ಅಂದರೆ ಮೂಲ ದೇವರು ಅಂತ ನಾವು ಹಂಪಿಗೆ ನಡ್ಕೋತೀವಿ ಮನೆ ದೇವರು ಅಂತ. ಮತ್ತು ಇಲ್ಲೂ ಕೂಡ ಅಷ್ಟೇ ವೀರಭದ್ರೇಶ್ವರ ಸ್ವಾಮಿಗೆ ನಡ್ಕೋತೀವಿ. ಅಂದರೆ ಸಮರ್ಥ್ ಅವರ ಮುತ್ತಾತಂದಿರು ಹಂಪಿಲಿದ್ರಂತೆ. ಸೊ ಆವಾಗ ಅಲ್ಲಿಂದ ಆ ವಿಗ್ರಹನ ತೊಗೊಂಡು ಬಂದು ಇಲ್ಲಿ ಸ್ಥಾಪಿಸಿ ಇಲ್ಲಿ ಪೂಜೆ ಮಾಡ್ತಾರೆ. ಸೊ ಅದಕ್ಕೆ ಎರಡಕ್ಕೂ ನಡ್ಕೊತೀವಿ ನಾವು. ಸೊ ಹೂವಿಷ್ಕೊಂದು ಅಷ್ಟೇ ಫಸ್ಟು ಮಂಡೆ ಇಲ್ಲೇ ಕೊಟ್ಟಿದ್ವಿ. ಸೊ ಅದಾದಮೇಲೆ ಹಂಪಿಗೆ ಕೊಡಬೇಕು ಇವಾಗ ಅವಳಿಗೆ. ಅವಳು ಹುಟ್ಟಾಗಿಂದ ಹಂಪಿಗೆ ಹೋಗೋಕ್ಕಾಗಿಲ್ಲ. ನೋಡಿ ಫುಲ್ ಆಟ ಆಟ ಆಟ, ಫುಲ್ ಖುಷಿಯಾಗಿದ್ದಾಳೆ ಅವಳು. ಮತ್ತೇನು ಗೊತ್ತಾ ಫ್ರೆಂಡ್ಸ್, ಮಕ್ಳು ಇರ್ತಾರೆ ಆರಾಮಾಗಿ ಬಿಟ್ಟು ನಮ್ಮನ್ನ, ಬಟ್ ನಾವೇ ಮಕ್ಳನ್ನ ಬಿಟ್ಟಿರೋಕ್ಕಾಗಲ್ಲ ಅಲ್ವಾ. ಏನು ಮಾಡ್ತಾಯಿದ್ದಾರೋ ಏನೋ ಅಂತ ಅವ್ರದ್ದೇ ಟೆನ್ಷನಲ್ಲಿ ಇರ್ತೀವಿ ನಾವು ಬಿಟ್ಟಿದ್ರು. ಇವಾಗ ನೋಡಿ ದೇವಸ್ಥಾನಕ್ಕೆ ಬಂದ್ವಿ ನಾವು.
ನಂಗೆ
ಬೇಜಾರಾಗ್ತೈತೆ. ನಿನ್ನೆಲ್ಲ ಇಲ್ವಾ ಅಮ್ಮ?
ಇಲ್ಲೇ ಇರ್ತೀಯ ಮಗಳೇ ಅಂತ ಕೇಳಿದೆ ನಾನು. ಇಲ್ಲ ಅಮ್ಮ ಬೇಜಾರಾಗುತ್ತಮ್ಮ ನನಗೆ ಅಂತ ಹೇಳ್ತಾ ಇದ್ದಾಳೆ. ಇವರು ಅಷ್ಟೇ ಮುಡಿ ತೆಗಿಯೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಅಲ್ಲಿ ಕರೆ ಹಂಚು ಕಾಣಿಸ್ತಾ ಇದೆಯಲ್ಲ, ಅದೇ ನಮ್ಮ ಮನೆ. ವಿಶ್ಕಂತೂ ಎಲ್ಲರಿಗೂ ವಿಭೂತಿ ಇಡೋಕ್ಕಂತೂ ಅದು ದಪ್ಪ ಇದೆ ಅಂದರೆ ಇಟ್ಕೊಳಕ್ಕಾಗ್ತಾಯಿಲ್ಲ ಅವಳಿಗೆ. ನೋಡಿ ಎಲ್ಲದನ್ನು ಬೀಳಿಸ್ಬಿಟ್ಟಾದರೂ ಅದನ್ನು ತೊಗೊಂಡ್ಬಿಟ್ಲು. ತೊಗೊಂಡ್ಬಿಟ್ಟು ಎಲ್ಲರೂ ಒಂದು ಕಡೆಯಿಂದ ವಿಭೂತಿ ಇಟ್ಕೊಂಡು ಬರ್ತಾಯಿದ್ದಾಳೆ. ತಾತ ನಿನಗೆ ವಿಭೂತಿ ಬೇಕಾ, ತಂಗಿ ಪಾಪ ನಿನಗೆ ಬೇಕಾ ಅಂತ ಹೇಳಿ. ಫಸ್ಟು ಮುಡಿ ಕೊಡಬೇಕಾದ್ರೆ ನಮ್ಮ ಕಡೆ ಏನು ಮಾಡ್ತಾರೆ ಅಂದರೆ ಮಡ್ಲಕ್ಕಿ ಅಂದರೆ ಅಕ್ಕಿ, ಬೆಲ್ಲ, ಎಲೆ ಅಡಿಕೆ, ಸ್ವಲ್ಪ ಹಪ್ಳ, ಮತ್ತು ಒಂದು ಟವಲ್ಲು ಇಷ್ಟೆಲ್ಲ ಇಡ್ತಾರೆ. ಅಂದರೆ ತೆಂಗಿನಕಾಯಿ, ಬಾಳೆಹಣ್ಣು ಅದನ್ನು ಎಲ್ಲ ಇಟ್ಬಿಟ್ಟು ಇಷ್ಟಿಡ್ತಾರೆ ಕೂದಲು ಕೊಡೋಕ್ಕೆ ಅಂತ ಹೇಳಿ ಅವರಿಗೆ ಸಪ್ರೇಟಾಗಿ. ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ ಆಚರಣೆ. ಅಂದರೆ ಕೂದಲು ಕೊಡೋ ವಿಚಾರದಲ್ಲಿ ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರ ಮಾಡ್ತಾರೆ. ಇಲ್ಲಿ ನೋಡಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಅದಕ್ಕೂ ಎಲ್ಲ ಪೂಜೆ ಮಾಡಿಬಿಟ್ಟು ಪಾಪುನ ಕೂರಿಸಿ ಅವಳಿಗೂ ತೀರ್ಥ ಎಲ್ಲ ಹಾಕಿ ಸ್ಟಾರ್ಟ್ ಮಾಡ್ತಾರೆ. ಫಸ್ಟು ಇವಳು ಸುಮ್ಮನೆ ಕೂತಿದ್ಲು, ಅದಾದಮೇಲೆ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು ಮಾಡಿದ್ಲು ಮಾಡಿದ್ಲು, ನಾನ್ ಸ್ಟಾಪ್ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು ಅವಳು. ಯಾರು ಎಷ್ಟೇ ಸಮಾಧಾನ ಮಾಡಿದ್ರು ಸಮಾಧಾನ ಆಗ್ತಿರ್ಲಿಲ್ಲ. ಮತ್ತು ವೆದರ್ ಬೇರೆ ಅಷ್ಟೇ, ಒಂದೊಂದ್ಸಲಿ ತುಂಬ ಗಾಳಿ ಬೀಸ್ತಾಯಿತ್ತು. ಮಳೆ ಬರೋಂಗೆ ಆಗಿತ್ತು, ಬಟ್ ಮಳೆ ಏನು ಬರಲಿಲ್ಲ, ಮತ್ತು ಬಿಸಿಲಿರಲಿಲ್ಲ. ಅಂದರೆ ಇಲ್ಲಿ ದೇವ್ರ ಮುಂದೆನೇ ಕೂರಿಸಿ ಈ ಥರ ಕೂದಲು ತೆಗಿಯೋದು, ಮತ್ತು ಇಲ್ಲೇ ನೀರು ಹಾಕ್ಬಿಟ್ಟು ಡ್ರೆಸ್ ಚೇಂಜ್ ಮಾಡೋದು. ಅಂದರೆ ಹೊಸ ಬಟ್ಟೆ ತಂದಿರ್ತೀವಲ್ಲ, ಫಸ್ಟ್ ಮುಡಿ ಕೊಟ್ಟಾಗ ಹೊಸ ಬಟ್ಟೆ ಹಾಕ್ತೀವಲ್ಲ, ಮುಡಿ ಕೊಟ್ಟು ಸ್ನಾನ ಮಾಡಿಸಿ ಹೊಸ ಬಟ್ಟೆ ಚೇಂಜ್ ಮಾಡಿಸ್ಬೇಕು. ಉಷ್ಕ ನೋಡಿ ಯಾವ್ಯಾವ ಥರ ಆಟ ಆಡ್ಸೋಕೆ ಟ್ರೈ ಮಾಡಿದ್ಲು ಅವಳಿಗೆ ಅಂದರೆ ತುಂಬ ಚೆನ್ನಾಗಿ ಆಟ ಆಡಿಸ್ತಾ ಇದ್ಲು ಅವಳು. ತಂಗಿ ಪಾಪ ಇಲ್ಲಿ ನೋಡು, ಮತ್ತು ಕ್ಲ್ಯಾಪ್ ಹೊಡಿಯೋದು, ಮತ್ತು ಅವ್ರ ಅಪ್ಪನ ಹತ್ರ ಹೋಗಿ ಕಾರ್ ಕೀ ಇಸ್ಕೊಂಡು ಬಂದು ಅದು ಕೊಡೋಕೆ ಟ್ರೈ ಮಾಡಿದ್ಲು. ಸೊ ಏನಾದರೂ ಅವಳು ಅಳ್ತಾನೇ ಇದ್ಲು. ಸೊ ಏನು ಅಂದರೆ ಫಸ್ಟು ಕೂದಲು ಕೊಟ್ಟಾಗ ಏನು ಮಾಡಬೇಕು ಗೊತ್ತಾ ಫ್ರೆಂಡ್ಸ್, ಅಂದರೆ ಆಯಿಲ್ ಹಚ್ಚಬೇಕು ಚೆನ್ನಾಗಿ. ಕೆಲವರಿಗೆ ಡ್ಯಾಂಡ್ರಫ್ ಆಗುತ್ತೆ, ಬೇಗನೆ ಡ್ಯಾಂಡ್ರಫ್ ಆಗುತ್ತೆ. ಸೊ ಉವಿಷ್ಕಂಗೂ ಅಷ್ಟೇ ಆಗಲಿಲ್ಲ, ವನಿಷ್ಕಾಗೂ ಅಷ್ಟೇ ಡ್ಯಾಂಡ್ರಫ್ ಏನಾಗಲಿಲ್ಲ. ಅಂದರೆ ನೆಕ್ಸ್ಟ್ ಡೇನೇ ಚೆನ್ನಾಗಿ ಹರಳೆಣ್ಣೆ ಹಚ್ಬಿಟ್ಟು ಸ್ನಾನ ಮಾಡಿಸ್ಬೇಕು. ಇಲ್ಲಾಂದರೆ ಹರಳೆಣ್ಣೆ ಹಚ್ಬಿಟ್ಟು ಒನ್ ಡೇ ಬಿಟ್ಟು ಸ್ನಾನ ಮಾಡಿಸಿ, ತುಂಬಾ ನೀಟಾಗಿ ಬೇಗನೂ ಬೆಳೆಯುತ್ತೆ ಕೂದಲು. ಮತ್ತು ಒಳ್ಳೆಯದು ಕೂಡ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದ್ರಿಂದ ಅಲ್ವಾ. ಅಂದರೆ ನೀವು ಯಾವ ಆಯಿಲ್ ಯೂಸ್ ಮಾಡ್ತೀರೋ ಅದೇ ಆಯಿಲ್ ಹಚ್ಚಿ. ಬುರುಡೆಗೂ ಅಷ್ಟೇ ಉರಿಯೋದು ಆ ಥರ ಏನೂ ಆಗಲ್ಲ ಅವರಿಗೆ, ಅವರಿಗೂ ಅಷ್ಟೇ ಆರಾಮಾಗಿರುತ್ತೆ. ಸೊ ಯಾವುದಾದ್ರೂ day by day, day by day ರೆಗ್ಯುಲರಾಗಿ ಆಯಿಲ್ ಹಚ್ಚಿ ಸ್ನಾನ ಮಾಡಿಸೋದ್ರಿಂದ ಅವರಿಗೂ ತುಂಬಾ ಹಿತ ಅನಿಸುತ್ತೆ. ಅಂದರೆ ಇರಿಟೇಷನ್ ಆಗ್ತಾ ಇರುತ್ತೆ ಅವರಿಗೆ. ಮತ್ತು ಕೆಲವರಿಗೆ ಡ್ಯಾಂಡ್ರಫ್ ಬರುತ್ತೆ, ಅದು ಬುರುಡೆಗೆ ಮೆತ್ಕೊಂಡಿರೋ ಥರ ಆಗುತ್ತಲ್ವ, ಅಷ್ಟು ಡ್ಯಾಂಡ್ರಫ್ ಆಗುತ್ತೆ ಮಕ್ಕಳಿಗೆ ಒಂದೊಂದ್ಸಲ ಕೂದಲು ಕೊಡಿಸಿದಾಗ. ಸೊ ಅದು ಯಾವುದೂ ಆಗಬಾರ್ದು ಅಂತ ಹೇಳಿದ್ರೆ ನೀಟಾಗಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ಬೇಕು. Day by day, day by day ಹಚ್ಬಿಟ್ಟು ಮಾಡಿಸಿ ಸಾಕು.
ಅಪ್ಪ ಅಪ್ಪ, ನನ್ ಕತಿ ಮಾಡ, ನಾನು ಅಳಲ್ಲ.
ಹ್ಞೂ.
ಪಾಪ ತಾರೆ.
ಪಾಪ ಸಣ್ಣ ಅಳ್ತಾಳೆ.
ಅಮ್ಮ ಅಮ್ಮ, ನನ್ ಕತಿ ಮಾಡ, ನಾನು ಅಳಲ್ಲ.
ನಾನು ಅಳಲ್ಲ ಅಮ್ಮ, ತಂಗಿ ಪಾಪ ಅಳ್ತಾಳೆ ಕೂದಲು ಕೊಡೋಕ್ಕೆ ಅಂತ ಹೇಳ್ತಾ ಇದ್ದಾಳೆ ಹುವಿಷ್ಕಾ. ನೋಡಿ, ಫೈನಲಿ ಕೂದಲು ಕೊಟ್ಟಿದ್ದು ಆಯಿತು ಆಲ್ಮೋಸ್ಟು. ಅಂದರೆ ಟ್ರಿಮ್ಮರಲ್ಲಿ ಎಷ್ಟೇ ತೆಗೆದ್ರು ಒಂದೊಂದು ಕಡೆ ಅಲ್ಲಲ್ಲೇ ಇದ್ದೇ ಇರುತ್ತೆ ಕೂದಲು. ಸೊ ಅದಕ್ಕೆಲ್ಲ ಒಂದು ಸತಿ ಮತ್ತೆ ಇದು ಮಾಡಿದ್ರು ಸ್ವಲ್ಪ ಇತ್ತು ಹುವಿಷ್ಕಾ ಅಂದರೆ ವನಿಷ್ಕಾಗೆ. ಫಸ್ಟೆಲ್ಲ ರೇಸರ್ ಯೂಸ್ ಮಾಡ್ತಾಯಿದ್ರು, ಇವಾಗ ಎಲ್ಲರಿಗೂ ಆಲ್ಮೋಸ್ಟ್ ಆಲ್ ಅಂದರೆ ಚಿಕ್ಕ ಬೇಬಿಗೆಲ್ಲ ಟ್ರಿಮ್ಮರ್ನೇ ಯೂಸ್ ಮಾಡೋದು. ಅಂದರೆ ಗಾಯ ಆಗಲ್ಲ, ಮತ್ತು ಸ್ಟಿಫಾಗಿ ಅವ್ನು ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲಲ್ಲ, ಸೊ ಅದೇ ರೀಸನ್ ಅಷ್ಟೇ. ನೋಡಿ, ಕೂದಲು ಕೊಟ್ಟಿದ್ದಾಯಿತು. ಇಲ್ಲೇ ದೇವ್ರ ಮುಂದೆ ಕೂರಿಸಿ ಸ್ನಾನ ಮಾಡಿಸಿ, ಅಂದರೆ ಸ್ವಲ್ಪ ವೆದರು ಹಾಗೆ ಐತಲ್ಲ, ನಾನು ಬೇಗ ಬೇಗ ಒಂದು 3-4 ಚೊಂಬು ನೀರು ಹಾಕ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿಬಿಟ್ವಿ ಅಷ್ಟೇ. ಇವರು ಸಮರ್ ದೊಡ್ಡಮ್ಮ ಆಗಬೇಕು, ರತ್ನತ್ತೆ ಅಂತ ಹೇಳ್ಬಿಟ್ಟು. ನನ್ನಿಬ್ಬರು ಕೋ ಸಿಸ್ಟರ್ಸ್ ಬಂದಿದ್ದರು, ಮತ್ತು ಇಬ್ಬರು ಅತ್ತೆದಿರು ಬಂದಿದ್ದರು, ಮತ್ತು ಭಾರತಕ್ಕ ಅಂತ ಬಂದಿದ್ದರು, ಅನು, ಭಾಗ್ಯಕ್ಕ, ಭಾರತಕ್ಕ, ಅಪರ್ಣ, ತೇಕ್ಷ, ನೀರಿ, ಇಷ್ಟು ಜನ ಇದ್ರಿ. ಅಂದರೆ ಇವಾಗ ತಾನೇ ನಾಮಕರಣ ಆಗಿದ್ದಲ್ಲ, ಸೊ ನಾವು ಯಾರಿಗೂ ಇನ್ವೈಟ್ ಮಾಡಿರಲಿಲ್ಲ. ಜಸ್ಟ್ 3-4 ಡೇಸ್ ಆಗಿತ್ತು ಅಷ್ಟೇ ನಾಮಕರಣ ಆಗಿ. ಹುವಿಷ್ಕಂಗೆ 9 ಮಂತ್ಸಲ್ಲಿ ನಾಮಕರಣ ಮಾಡಿದ್ವಲ್ಲ, ಸೊ ಹುವಿಷ್ಕಂಗೆ 11 ಮಂತ್ಸಲ್ಲಿ ಮುಡಿ ಕೊಡ್ಬೇಕಾದ್ರೆ ಕರೆದಿದ್ವಿ ಎಲ್ಲರನ್ನೂ. ಸೊ ಇವಾಗಿನ್ನೂ ನಾಮಕರಣ ಆಗಿರೋದ್ರಿಂದ ನಾವು ಯಾರಿಗೂ ಇನ್ವೈಟ್ ಮಾಡಿಲ್ಲ.
ಹಾಂ ಹಾಂ, ಗುಂಡ ಥರ.
ಊರಲ್ಲಿರೋರು
ಗುಂಡನ ಇನ್ನೊಂದು ಹೆಸ್ರೇನು? ಋತಿಕ್ಕು ಹಿಂಗೆ ಬೋಡ ಮಾಡಿಸ್ಕೊಂಡಿದ್ನಾ? ಈಗ ಋತ್ವಿಕನ್ ಥರ ಕಾಣಿಸ್ತಾವನ.
ಅಂದರೆ ಸಮರ್ ಬ್ರದರ್ಸು ಅವರೆಲ್ಲ ಯಾವುದೇ ಫಂಕ್ಷನ್ ಆದರೂ ಇದ್ದೇ ಇರ್ತಾರೆ. ಸೊ ನೋಡಿ ಹೇಗೆ ಕಾಣಿಸ್ತಾ ಇದ್ದಾಳೆ ವನಿಷ್ಕಾ ಬೇಬಿ. ಕೂದಲು ಇದ್ದಾಗ ಒಂಥರ, ಕೂದಲು ಇಲ್ಲದೆ ಇರೋವಾಗ ಒಂಥರ, ಎಷ್ಟು ಸಡನ್ ಚೇಂಜಸ್ ಅನಿಸ್ತಾರಲ್ವ ಮಕ್ಕಳು. ಅನುಪರ್ಣ, ತೇಕ್ಷ ಮತ್ತು ಗಂಗತ್ತೆ ಎಲ್ಲ ಬಂದರು. ಅಂದರೆ ಭಾಗ್ಯಕ್ಕ ನೀರಿಗೆ ಕರ್ಕೊಂಡು ಬರೋಕೆ ಹೋಗಿದ್ರು, ಸ್ವಲ್ಪ ಲೇಟಾಗಿ ಬಂದರು ಅವರು. ಅಂದರೆ 10th standard ನಿರೀಕ್ಷಿತ್ತು, ಟ್ಯೂಷನ್ ಇತ್ತು ಅವನಿಗೆ ಅಂತ ಹೋಗಿದ್ದ. ಅಂದರೆ ಸಮರ್ಥ ದೊಡ್ಡಣ್ಣನ ಮಗ ಅವನು. ಸೊ ನೋಡಿ ಓವಿಷ್ಕ ಅಂತೂ ಫುಲ್ ಆಟ ಆಟ ಅದರೊಳಗೆಲ್ಲ ಆಟ ಆಡ್ತಾಯಿದ್ಲು. ಇಲ್ಲಿ ದೇವ್ರ ಮುಂದೆ ಪಾಪು ಕೂರಿಸಿ ವಿಭೂತಿ ಎಲ್ಲ ಇಡ್ತಾಯಿದ್ದಾರೆ ಪಾಪುಗೆ. ಮತ್ತು ದೇವ್ರದ್ದು ಕಪ್ಪು ಇಡ್ತಾರೆ.
ಇದನ್ನೆಲ್ಲ ಮಾಡಿದಾದಮೇಲೆ ಮಂಗಳಾರತಿ ತೊಗೊಂಡು ನಾವೇನು ಫಲಾರ ಮಾಡ್ಕೊಂಡು ಹೋಗಿರ್ತೀವಲ್ಲ ಅದನ್ನೆಲ್ಲರಿಗೂ ಹಂಚ್ಬಿಟ್ಟು ಅಲ್ಲಿಂದ ಹೇಳಿದ್ನಲ್ಲ ಬಸವಣ್ಣನ ದೇವಸ್ಥಾನ, ಅಲ್ಲಿಗೆ ಹೋಗಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಹೋಗೋದು. ನೋಡಿ ಹೇಗೆ ಕಾಣಿಸ್ತಾ ಇದ್ದಾಳೆ ನಮ್ಮ ಗುಂಡಮ್ಮ. ಸೊ ಎಲ್ಲರೂ ಮುಡಿ ಕೊಟ್ಟಾದ್ಮೇಲೆ ಅಬ್ಸರ್ವ್ ಮಾಡಿದ್ದೀರಾ, ಗುಂಡ ಗುಂಡಿ ಅಂತ ಅದು ನೇಮ್ ಬಂದ್ಬಿಡುತ್ತೆ ಸಡನ್ನಾಗಿ. ನೋಡಿ ಹೂವಿಷ್ಕ ಮತ್ತು ತೇಕ್ಷ ಆಟ ಆಡಿಸ್ತಾ ಇದ್ದಾರೆ ಅವಳನ್ನ. ಸೊ ಇಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲಿಂದ ನಾವು ಬಸವಣ್ಣನ ದೇವಸ್ಥಾನಕ್ಕೆ ಹೋಗ್ತೀವಿ. ಅಂದರೆ ಪಕ್ಕ ಪಕ್ಕನೇ ಇರೋದು. ಅಲ್ಲಿ ನಾವೇ ಪೂಜೆ ಮಾಡ್ಕೋಬೇಕು ಬಸವಣ್ಣನ ದೇವಸ್ಥಾನದಲ್ಲಿ. ಒಂದೊಂದ್ಸಲ ಇವರಿಬ್ಬರನ್ನ ನಾನು ಅಂದರೆ ಹೂವಿಷ್ಕ ಮತ್ತು ವನಿಷ್ಕನ ಒಂದೇ ಸಲ ರೆಡಿ ಮಾಡೋಕಂತೂ ತುಂಬಾ ಕಷ್ಟ ಆಗೋಗ್ಬಿಡುತ್ತೆ. ಅಂದರೆ 2 ಇಯರ್ಸ್ ಡಿಫ್ರೆನ್ಸ್ ಅಷ್ಟೇ ಅಲ್ವಾ ಇರೋದು. ಹೂವಿಷ್ಕಂಗೂ ಗೊತ್ತಾಗಲ್ಲ, ಅಂದರೆ ಅವಳಿಗೆ ಹೇಳಿದ್ರೂ ಅರ್ಥ ಮಾಡ್ಕೊಳ್ಳಲ್ಲ ಒಂದೊಂದ್ಸಲ. ಚಿಕ್ಕ ಬೇಬಿಗೂ ಗೊತ್ತಾಗಲ್ಲ. ಅಂದರೆ ಪಾಪು ಇವಾಗ ಏನು ಗೊತ್ತಾ, ಹಿಡ್ಕೊಂಡು ನಿಂತ್ಕೊಳ್ಳೋದು, ಓಡಾಡೋದು, ಆಚೆ ಬಾಗಿಲು ಇಟ್ಕೊಂಡು ಹೋಗೋದು, ಮತ್ತು ಅವಳನ್ನ ಎತ್ಕೊಳ್ಳೋಕೆ ಹೂವಿಷ್ಕ ಹೋಗೋದು, ಈ ಥರ ಎಲ್ಲ ಆಗ್ತಾಯಿದೆ. ನೋಡಿ ಆಶೀರ್ವಾದ ಎಲ್ಲ ತಗೊಂಡು ಇಲ್ಲಿಂದ ನಾವು ಹೊರಡ್ತಾಯಿದ್ದೀವಿ. ಅದೇ ಹೇಳಿದ್ನಲ್ಲ, ಅಂದರೆ 2 ಇಯರ್ಸ್ ಡಿಫ್ರೆನ್ಸ್ ಅಷ್ಟೇ ಇರೋದು ಇಬ್ರಿಗೂ. ಸೊ ಒಂದೊಂದ್ಸಲ ಇಬ್ಬರಿಗೂ ಅಮ್ಮನೇ ಬೇಕಾಗುತ್ತೆ, ಇಲ್ಲ ಅಪ್ಪನೇ ಬೇಕಾಗುತ್ತೆ. ನಮ್ಮ ಅಪ್ಪಾಜಿ ಏನಾದರೂ ಚಿಕ್ಕ ಪಾಪುನ ಎತ್ಕೊಂಡ್ರೆ ಹೂವಿಷ್ಕ ನನ್ನೂ ಎತ್ಕೋ ತಾತ ಅಂತ ಹೇಳ್ತಾಳೆ. ಆ ಥರ ನಡೀತಾ ಇದೆ ಇವಾಗ. ಅಮ್ಮ ಫಸ್ಟ್ ನನಗೆ ತಿನ್ನಿಸು, ಅಮ್ಮ ನನಗೆ ಫಸ್ಟ್ ಸ್ನಾನ ಮಾಡಿಸು ಅಂತ ಹೇಳಿ ಹೂವಿಷ್ಕ ಯಾವಾಗಲೂ ಹೇಳ್ತಾ ಇರ್ತಾಳೆ. ಬಟ್ ಎಲ್ಲ ಅಮ್ಮಂದಿರು ಗ್ರೇಟೇ ಅಲ್ವಾ ಫ್ರೆಂಡ್ಸ್. ಅಮ್ಮಂದಿರು, ಅಜ್ಜಿಯಂದಿರು. ಇವಾಗಂತೂ ಮಕ್ಕಳು ನೋಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಅಂದರೆ ಅಷ್ಟು ಆ್ಯಕ್ಟಿವ್ ಇರ್ತಾರೆ ಮಕ್ಕಳು. ಒಂದು ನಿಮಿಷ ಸುಮ್ಮನೆ ಕೂತಿತ್ತಾವ ಕೂರಲ್ಲ. ಮತ್ತು ಆಟ ಸಾಮಾನಲ್ಲಿ ಆಟ ಆಡಲ್ಲ ಹೂವಿಷ್ಕ ಅಂತೂ. ಕೂತ್ಕೊಂಡು ಅವಳು ಒಂದು 5-10 ಮಿನಿಟ್ಸ್ ಕೂಡ ಆಟ ಆಡಲ್ಲ. ಅಷ್ಟು ಓಡಾಡ್ತಾ ಇರ್ತಾಳೆ, ಏನಾದರೂ ಎಳಿತಾ ಇರ್ತಾಳೆ, ಬೀಳಿಸ್ತಾ ಇರ್ತಾಳೆ. ಇವಾಗ ತಂಗಿ ಪಾಪುನ ಒಂದೊಂದ್ಸಲ ತುಂಬ ಚೆನ್ನಾಗಿ ನೋಡ್ಕೊತಾಳೆ, ಒಂದೊಂದ್ಸಲ ಅಂದರೆ ಹೊಡಿಯೋದು ಆ ಥರ ಎಲ್ಲ ಮಾಡ್ತಾಳೆ. ತೀಟೆ ಮಾಡ್ತಾಳೆ ಜಾಸ್ತಿ ಅವಳಿಗೆ ಒಂದೊಂದ್ಸಲ. ಒಂದೊಂದ್ಸಲ ಅಷ್ಟೇ ಕೇರಾಗಿ ನೋಡ್ಕೊತಾಳೆ. ಯಾವಾಗ ಹೇಗಿರ್ತಾಳೆ ಅಂತಲೇ ಗೊತ್ತಾಗಲ್ಲ ಹೂವಿಷ್ಕ ಆ ಥರ. ಅಂದರೆ ಅವಳಿಗೆ ತೀಟೆ ಮಾಡೋದು, ಹೊಡಿಯೋದು ಎಲ್ಲ ಮಾಡ್ತಾ ಇರ್ತಾಳೆ. ಹಂಗೆ ಒಂದೊಂದ್ಸಲ ತುಂಬ ಚೆನ್ನಾಗಿ ನೋಡ್ಕೊತಾಳೆ, ಮುದ್ದು ಮಾಡ್ತಾಳೆ, ಹಗ್ ಮಾಡೋಕೆ ಹೋಗ್ತಾಳೆ. ಹೀಗೆಲ್ಲ ನಡೀತಾ ಇದೆ. ಸೊ ಎಲ್ಲ ಅಮ್ಮಂದಿರಿಗೂ ಹ್ಯಾಟ್ಸ್ ಆಫ್. ಅಂದರೆ ಇಷ್ಟು ಚಿಕ್ಕ ಗ್ಯಾಪಲ್ಲಿರೋ ಮಕ್ಕಳನ್ನ ಹ್ಯಾಂಡಲ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ ಒಂದೊಂದ್ಸಲ. ಅಂದರೆ ಒಬ್ಬನೇ ನೋಡ್ಕೊಳ್ಳೋದಂತೂ ಇನ್ನೂ ಕಷ್ಟ ಆಗುತ್ತೆ. ಸೊ ಇವಳು ಪಾಪು ನೋಡಿ ಕೂದಲೆಲ್ಲಿ ಅಂತ ಹೇಳಿದರೆ ತೋರಿಸ್ತಾ ಇದ್ದಾಳೆ ಮುಟ್ಕೊಂಡು ಮುಟ್ಕೊಂಡು. ಸೊ ಎಷ್ಟೊಂದು ವೀಡಿಯೋಸ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ಕೋತೀನಿ. ಅಂದರೆ ಬೇಬಿ ಟಿಪ್ಸ್ ಆಗಿರ್ಬೋದು, ಬೇಬಿ ಫುಡ್ ಬಗ್ಗೆ ನಾನು ಯಾವ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ, ಯಾವ ಸೋಪ್ ಯೂಸ್ ಮಾಡ್ತಿದ್ದೀನಿ, ಅದನ್ನೆಲ್ಲ ಶೇರ್ ಮಾಡ್ಕೊಳ್ಳೋಕೆ ಟೈಮೇ ಆಗ್ತಾಯಿಲ್ಲ ಫ್ರೆಂಡ್ಸ್ ಇವರಿಬ್ಬರು ನಡುವೆ. ಅಂದರೆ ಒಬ್ರದ್ದು ಒಂದೊಂದು ಸತಿ ಸ್ಲೀಪಿಂಗ್ time ಬೇರೆ ಬೇರೆ ಇರುತ್ತೆ, ಮತ್ತು ಇಬ್ರಿಗೂ ಊಟ ಮಾಡಿಸೋದು, ನೋಡ್ಕೊಳ್ಳೋದು, ಇಷ್ಟೆಲ್ಲ time ಆಗೋಗುತ್ತೆ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ವೀಡಿಯೋಸ್ ಹಾಕೋಕ್ಕೆ. ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ನನ್ನ ಚಾನಲ್ಗೆ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. Thank you for supporting. So ಇವತ್ತಿನ ಇನ್ನೊಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಪಾಪು ನೋಡಿ ಕೂದಲಲ್ಲಿ ಅಂತ ಹೇಳಿ ಮುಟ್ಟಿ ಮುಟ್ಟಿ ತೋರಿಸ್ತಾ ಇದ್ದಾಳೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Take care. Have a good day. Bye bye. ಧನ್ಯವಾದ. ಶುಭ ದಿನ.